ಎಲ್ಲರಿಗೂ ನಮಸ್ಕಾರ. Curious Minds Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೈನ್ಸ್ ಫೆಸಿಲಿಟೇಟರ್ ಪೂಜಾ. ಈ ವಿಡಿಯೋದಲ್ಲಿ ನೀವೆಲ್ಲರೂ ಸಹ ಬಹಳಷ್ಟು ಕೇಳಿದಂತಹ ಸಿಕ್ಸ್ತ್ ಸ್ಟ್ಯಾಂಡರ್ಡ್ನ ಹೊಸ ಸಿಲೆಬಸ್ಸನ್ನ ಪಾಠಗಳ ಲೆಸನ್ ಪ್ಲ್ಯಾನನ್ನು ಕೇಳಿದ್ರಿ. ಸೊ ಅದನ್ನು ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ನಾನು ಬರೀ ಎರಡು, ಮೊದಲನೇ ಮತ್ತು ಎರಡನೇ ಪಾಠದ ಲೆಸನ್ ಪ್ಲ್ಯಾನನ್ನು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಎಲ್ಲ ಪಾಠಗಳನ್ನ ಈ ಒಂದು ವಾರದ ಒಳಗಡೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಮೊದಲನೇ ಪಾಠದ ಪಾಠ ಯೋಜನೆಯನ್ನು ನೋಡ್ತಾ ಹೋಗೋಣ. ವಿಜ್ಞಾನದ ಅದ್ಭುತ ಪ್ರಪಂಚ. ಇಲ್ಲಿ ನಾನು ನಿಮಗೆ ನಿರ್ದಿಷ್ಟ ಉದ್ದೇಶಗಳನ್ನು ಐದು ಕೊಡ್ತಾ ಹೋಗಿದ್ದೀನಿ. ಅದಾದಮೇಲೆ ಕಲಿಕಾಂಶಗಳು, ಅದರಲ್ಲಿ ಸಾಮರ್ಥ್ಯ ಬೆಳೆಸುವ ಚಟುವಟಿಕೆ, ಪಾಠೋಪಕರಣ, ತಂತ್ರ ಸಾಧನ ಮತ್ತು ಸ್ವಾವಲೋಕನಗಳಿಗೂ ಕೂಡ ನಾನಿಲ್ಲಿ ಕೊಟ್ಟಿದ್ದೀನಿ. ಕಲಿಕಾಂಶ ತೊಡಗಿಸಿಕೊಳ್ಳುವಿಕೆಗೆ ಮಕ್ಕಳನ್ನ ಹೇಗೆ ನಾವು ಸುತ್ತಮುತ್ತಲಿನ ಪರಿಸರದಲ್ಲಿನ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಪಟ್ಟಿ ಮಾಡೋದು ಹೇಗೆ, ಪಾಠೋಪಕರಣ ಹೇಗೆ ಬಳಸೋದು ಅಂತ ತಿಳಿಸಿದ್ದೀನಿ. ಹಾಗೆ ಪತ್ತೆ ಹಚ್ಚುವಿಕೆ, ನೆಕ್ಸ್ಟು ವಿವರಣೆ. ವಿವರಣೆಗಳಲ್ಲಿ ನಾನು ನಿಮಗೆ ಸಾಕಷ್ಟು ಸಬ್ ಟಾಪಿಕ್ಸನ್ನು ಕೊಟ್ಟಿದ್ದೀನಿ. ಲೈಕ್ ವಿಜ್ಞಾನದ ಪರಿಚಯ, ದೈನಂದಿನ ಜೀವನದಲ್ಲಿ ವಿಜ್ಞಾನ, ವೈಜ್ಞಾನಿಕ ವಿಧಾನಗಳ ಹಂತ ಹಾಗೂ ಪ್ರಶ್ನಿಸುವಿಕೆ. ಇದಿಷ್ಟಕ್ಕೂ ಕೂಡ ನಾನು ಪಾಠೋಪಕರಣ ಮತ್ತು ತಂತ್ರ ಸಾಧನವನ್ನು ನಿಮಗೆ ಕೊಟ್ಟಿದ್ದೀನಿ. ಅದಾದಮೇಲೆ ವಿಷಯದ ವಿಸ್ತರಣೆ, ಹೇಗೆ ಮಕ್ಕಳನ್ನು ಗುಂಪುಗಳನ್ನಾಗಿ ಮಾಡಿ ಚಟುವಟಿಕೆಗಳನ್ನು ಕೊಡಬಹುದು, ಮೌಲ್ಯಮಾಪನಕ್ಕೂ ಕೂಡ ಅಷ್ಟೇ, ಪಾಠ ಅರ್ಥ ಆಗಿದೆಯೋ ಇಲ್ವೋ ಅಂತ ಹೇಗೆ ನೀವು ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚಿನ ಚಟುವಟಿಕೆಯನ್ನು ನೀಡಿ ತಿಳ್ಕೊಳ್ಬಹುದು ಅನ್ನೋದನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ಇದು ಮೊದಲನೇ ಪಾಠದ್ದು. ಹಾಗೆ ನೆಕ್ಸ್ಟ್ ನೋಡ್ತಾ ಹೋದರೆ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ, ಇದು ಎರಡನೇ ಪಾಠ. ಅದರಲ್ಲೂ ಕೂಡ ನಾನು ಐದು ನಿರ್ದಿಷ್ಟ ಉದ್ದೇಶಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಅದಾದಮೇಲೆ ಕಲಿಕಾಂಶ, ತೊಡಗಿಸಿಕೊಳ್ಳುವಿಕೆ, ಪತ್ತೆ ಹಚ್ಚುವಿಕೆ, ಹೀಗೆ ಈ ಎರಡರಲ್ಲೂ ಕೂಡ ಸಸ್ಯ ಮತ್ತು ಪ್ರಾಣಿ ಬಗ್ಗೆ ಹೇಗೆ ಅವರು ಪಟ್ಟಿ ಮಾಡ್ಕೊಳ್ಳೋದು ಅಥವಾ ವ್ಯಸ್ ವ್ಯತ್ಯಾಸಗಳನ್ನು ಹೇಗೆ ಗುರುತಿಸ್ಕೊಳ್ಳೋದು ಅನ್ನುವಂತಹ ಒಂದು ಚಟುವಟಿಕೆಗಳನ್ನು ಇಲ್ಲಿ ನೀಡಿದ್ದೀನಿ. ಅದಾದಮೇಲೆ ವಿವರಣೆ. ವಿವರಣೆಯಲ್ಲಿ ಸಬ್ ಟಾಪಿಕ್ಸನ್ನು ನೋಡ್ತಾ ಹೋದರೆ ಸಸ್ಯ ಮತ್ತು ಪ್ರಾಣಿಗಳಲ್ಲಿನ ವೈವಿಧ್ಯತೆ, ಸಸ್ಯಗಳ ವರ್ಗೀಕರಣ, ಪ್ರಾಣಿಗಳ ಗುಣಲಕ್ಷಣ ಮತ್ತು ವರ್ಗೀಕರಣ, ಹಾಗೆ ವಿವಿಧ ಪರಿಸರದಲ್ಲಿನ ಸಸ್ಯ ಮತ್ತು ಪ್ರಾಣಿಗಳು, ಇದಿಷ್ಟನ್ನು ಕೂಡ ಯಾವ ಒಂದು ಬೇಸಿಸ್ ಮೇಲೆ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು ಅನ್ನೋದನ್ನು ಇಲ್ಲಿ ಕೊಡ್ತಾ ಹೋಗಿದ್ದೀನಿ. ಅದಾದಮೇಲೆ ಕೊನೆಗೆ ವಿಷಯದ ವಿಸ್ತರಣೆ, ಹೇಗೆ ಗುಂಪು ಚಟುವಟಿಕೆಗಳನ್ನು ನೀಡಿರೋ ನೀಡೋದು ಆ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ, ಹಾಗೆ ಮೌಲ್ಯಮಾಪನಕ್ಕೆ ಯಾವ ಒಂದು ಚಟುವಟಿಕೆಯನ್ನು ನೀಡಿ ನೀವು ಮಕ್ಕಳಿಗೆ ಒಂದು ಮೌಲ್ಯಮಾಪನವನ್ನು ಎಕ್ ಎವ್ಯಾಲ್ಯೂಯೇಷನನ್ನು ಮಾಡಬಹುದು ಅಂತ ನೀಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಹೆಲ್ಪ್ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇನ್ನು ಮುಂದಿನ ಲೆಸನ್ ಪ್ಲಾನ್ಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅದರಲ್ಲಿ ಫಸ್ಟ್ ಸೆಮ್ ಮತ್ತು ಸೆಕೆಂಡ್ ಸೆಮ್ ಅಂತ ಮಾಡ್ಕೊಳ್ತೀನಿ. ಸೊ ಇದು ಇನ್ನೂ ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.